ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ವಿರಾಜಪೇಟೆ ಶಾಸಕರಾದ ಎ ಎಸ್ ಪೊನ್ನಣ್ಣ ಅವರು ಜುಲೈ ಇಪ್ಪತ್ತಾರರಂದು ಅರಂತೋಡು ಟಿಎಂ ಶಹೀದ್ ತೆಕ್ಕಿಲ್ ಅವರ ನಿವಾಸಕ್ಕೆ ಭೇಟಿ ನೀಡಿದರು. ಈ ಸಂದರ್ಭ ಅವರನ್ನು ಅರಂತೋಡು ತೆಕ್ಕಿಲ್ ಗ್ರಾಮೀಣಾಭಿವೃದ್ಧಿ ಪ್ರತಿಷ್ಠಾನದ ವತಿಯಿಂದ ಸ್ಥಾಪಕಾಧ್ಯಕ್ಷ ಟಿಎಂ ಶಹೀದ್ ತೆಕ್ಕಿಲ್ ಶಾಲು ಹೊದಿಸಿ ಹಾರ ಮತ್ತು ಸ್ಮರಣಿಕೆಯನ್ನು ನೀಡಿ ಸನ್ಮಾನಿಸಿದರು. ಕಾರ್ಯಕ್ರಮದಲ್ಲಿ ಕೊಡಗು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಧರ್ಮಜ ಉತ್ತಪ್ಪ, ನಾಪೋಕ್ಲು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಇಸ್ಮಾಯಿಲ್, ನಾಪೋಕ್ಲು ಕಾಂಗ್ರೆಸ್ ಮುಖಂಡ ರಮಾನಾಥ್ ಬೇಕಲ್, ಸಂಪಾಜೆ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಸುಮತಿ ಶಕ್ತಿವೇಲು, ಉಪಾಧ್ಯಕ್ಷ ಎಸ್ಕೆ ಹನೀಫ್, ಸಂಪಾಜೆ ಮಾಜಿ ಅಧ್ಯಕ್ಷ ಜಿಕೆ ಹಮೀದ್ ಗೂನಡ್ಕ, ಸಂಪಾಜೆ ಪಂಚಾಯತ್ನ ಮಾಜಿ ಅಧ್ಯಕ್ಷ ಸುಂದರಿ ಮುಂಡಡ್ಕ, ಕೊಡಗು ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಕೊಲ್ಯದ ಗಿರೀಶ್, ನೆರವಂಡ ಉಮೇಶ್, ಸಾಮಾಜಿಕ ಜಾಲತಾಣದ ಜಿಲ್ಲಾ ಅಧ್ಯಕ್ಷ ಸೂರಜ್ ಹೊಸೂರು, ಪೆರಾಜೆ ವಲಯ ಕಾಂಗ್ರೆಸ್ ಅಧ್ಯಕ್ಷ ಜಯರಾಮ್, ಜಿಲ್ಲಾ ಪಂಚಾಯತ್ನ ಮಾಜಿ ಸದಸ್ಯ ಮೊಯ್ದೀನ್ ಕುಂಞಿ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.
ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ನಮ್ಮ ಈ ಒಂದು ಅರಂತೋಡಿನ ತೆಕ್ಕಿಲ್ ನಿವಾಸಿ ಬಂದಿರ್ತಾರೆ. ಇವರಿಗೆ ಮತ್ತು ಬಂದಿರತಕ್ಕಂಥ ಎಲ್ಲ ನಮ್ಮ ಆ, ಕೊಡಗು ಜಿಲ್ಲೆಯ ಕಾಂಗ್ರೆಸ್ ಮುಖಂಡರಿಗೆ, ಧರ್ಮದ ಉತ್ತಪ್ಪ ಅವರಿಗೆ, ಹಾಗೆ ಎಲ್ಲ ಬಂದ ಎಲ್ಲ ನಮ್ಮ ಮುಖಂಡರಿಗೆ ಒಂದೇ ಮಾತ್ರ ಸ್ವಾಗತ ಬಯಸುತ್ತಾ, ತೆಕ್ಕಿಲ್ ಪ್ರತಿಷ್ಠಾನ ಎರಡ್ ಸಾವಿರದ ಐದರಲ್ಲಿ ಸ್ಟಾರ್ಟ್ ಆಯಿತು ಸರ್. ಈ ಒಂದು ಪ್ರತಿಷ್ಠಾನ ವತಿಯಿಂದ ಹಲವಾರು ಜನಪರ ಕಾರ್ಯಕ್ರಮವನ್ನು ಈ ಒಂದು ಸೈಡ್ ಮಾಡ್ತಾ ಇದ್ದಾರೆ. ರಾಜಕೀಯ, ಧಾರ್ಮಿಕ, ಕ್ರೀಡಾ ಕ್ಷೇತ್ರದಲ್ಲಿ ಸುಮಾರು ಮೂವತ್ತು ವರ್ಷಗಳಿಂದ ಕಾರ್ಯವನ್ನು ಮಾಡುತ್ತಿರುವ ಒಬ್ಬ ಈ ಊರಿನ ನಮಗೆ ಇಲ್ಲಿ ಎಂ ಎಲ್ ಎ ಸುಮಾರು ಮೂವತ್ತೈದು ವರ್ಷಗಳಿಂದ ಕಾಂಗ್ರೆಸ್ ಎಂ ಎಲ್ ಎ ಇದ್ದರೂ ನಮಗೆ ಎಂ ಎಲ್ ಎ ಹತ್ರ ವಿಶೇಷ ಅನುದಾನವನ್ನು ಈ ಭಾಗಕ್ಕೆ, ಸಂಪಾಜೆ ಗ್ರಾಮಕ್ಕೆ ಕೊಡುತ್ತಿರುವ ಒಬ್ಬ ಜನಪ್ರಿಯ ನಮ್ಮ ನಾಯಕರು. ವಿಶೇಷವಾಗಿ ನಾವು ಹಲವಾರು ವರ್ಷದ ಬೇಡಿಕೆ ಇದೆ, ಅವರಿಗೆ ಒಂದು ಉನ್ನತ ಹುದ್ದೆಯನ್ನು ಕೊಡಿ ಅಂತೇಳಿ. ಸಣ್ಣ ಸಣ್ಣ ಹುದ್ದೆ ಸಿಕ್ಕಿದೆ. ಆದರೆ ಮುಂದಿನ ವರ್ಷಕ್ಕೆ ಅವರಿಗೆ ರ- ರಾಜಕೀಯ ಉಜ್ವಲ ಭವಿಷ್ಯವನ್ನು ಆ, ಕೊಡ್ಲಿ ಅಂತೇಳಿ ಹಾರೈಕೆ ಮಾಡುತ್ತಾ, ನಮ್ಮ ಒಂದು ತೆಕ್ಕಿಲ್ ನಿವಾಸಕ್ಕೆ ಬಂದಿರತಕ್ಕ ಸಂದರ್ಭದಲ್ಲಿ ತೆಕ್ಕಿಲ್ ಪ್ರತಿಷ್ಠಾನ ವತಿಯಿಂದ ನಮ್ಮ ಟಿ ಎಂ ಸೈದವರು, ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಆ, ಸುಮತಿ ಹಾಗೆ ಜಿ ಕೆ ಹಮೀದರು ಸೇರಿ ನಮ್ಮ ಊರಿನ ಪರವಾಗಿ ಅವರಿಗೆ ಸಾಲು ಹೊದಿಸಿ ಒಂದು ಗೌರವವನ್ನು ಸ್ವೀಕರಿಸಬೇಕಾಗಿ ಅವರಲ್ಲಿ ವಿನಂತಿ ಮಾಡ್ತೀನಿ. ವಿಶೇಷವಾಗಿ ಇನ್ನು ಕೊಡಗಿನ ನಮ್ಮ ಒಂದು ಅರಂತೋಡು, ಪೆರಾಜೆ ಮತ್ತು ಮಧ್ಯದ ಒಂದು ಗ್ರಾಮ ಇದು. ವಿಶೇಷವಾಗಿ ಈ ಒಂದು ಗ್ರಾಮ ಸಹ ವಿಶೇಷ ವಿಶೇಷ ಅನುದಾನ ಒದಗಿಸಿ ಈ ಗ್ರಾಮದ ಅಭಿವೃದ್ಧಿಗೆ ತಾವು ಸಹಕಾರ ಮಾಡಬೇಕು. ವಿಶೇಷ ವಿಶೇಷವಾಗಿ ನಮ್ಮ ಪಿ ಎಂ ಶಹೀದವರಿಗೆ ಮುಂದಿನ ರಾಜಕೀಯ ಭವಿಷ್ಯವನ್ನು ತಾವು ಮಾನ್ಯ ಮುಖ್ಯಮಂತ್ರಿ ಡಿ ಕೆ.